ಮೆಕ್ಯಾನಿಕ್ ವೃತ್ತಿ ಮಾಡುವ ಶ್ರಮಿಕ ವರ್ಗವನ್ನು ಕೀಳಾಗಿ ನಿಂದಿಸಿ ಅಪಮಾನಿಸಿರುವ ಮಹಾನಟಿ ಎಂಬ ರಿಯಾಲಿಟಿ ಶೋ ನಡೆಸುವ ಜೀ ವಾಹಿನಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಟ ನಟಿಯರ ವಿರುದ್ಧ ಇಂದು ಗುಡಿಬಂಡೆಯ ಮೋಟಾರ್ ಮೆಕ್ಯಾನಿಕ್ ಸಂಘದಿಂದ gudibande ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಯಿತು. ಜೀ ವಾಹಿನಿಯಲ್ಲಿ ಬರುವ ಮಹಾನಟಿ ಎಂಬ ರಿಯಾಲಿಟಿ ಶೋನ ಎಪಿಸೋಡಿನಲ್ಲಿ ಕಾರ್ಯಕ್ರಮದ ಜಡ್ಜ್ ಆಗಿರುವ ನಟ ರಮೇಶ್ ಅರವಿಂದ್ ರವರು ಸ್ಪರ್ಧಿಯೊಬ್ಬರಿಗೆ ಮೆಕ್ಯಾನಿಕ್ ಕುರಿತು ನೀಡುವ ಟಾಸ್ಕ್ನಂತೆ ಯಾವಾಗಲೂ ತುಪ್ಪದ ಕೊಳದಲ್ಲಿ ಬೀಳಬೇಕೇ ಹೊರತು ಕೊಚ್ಚೆಯ ನೀರಿನಲ್ಲಿ ಬೀಳಬಾರದು. ಮೆಕ್ಯಾನಿಕ್ ಜೊತೆ ಹೋಗಿ ಅವರ ಜೊತೆ ಗ್ರೀಸ್ ತಿಂದುಕೊಂಡು ಇರುತ್ತೀನಿ ಅಂದರೆ ತಪ್ಪಾಗುತ್ತೆ ಎಂದು ಸ್ಪರ್ಧಿ ಹೇಳುತ್ತಾರೆ.
ಶ್ರಮಿಕ ವರ್ಗವನ್ನು ಕೀಳಾಗಿ ನಿಂದಿಸಿ ಅಪಮಾನಿಸಿರುವ ಮಹಾನಟಿ ಎಂಬ ರಿಯಾಲಿಟಿ ಶೋ ನಡೆಸುವ ಜೀ ವಾಹಿನಿ ಮತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ನಟಿ ನಟಿಯರವರ ವಿರುದ್ಧ ದೂರು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಜೀ ವಾಹಿನಿಯಲ್ಲಿ ಬರುವ ಮಹಾನಟಿ ಎಂಬ ರಿಯಾಲಿಟಿ ಶೋ ಅಲ್ಲಿ ಇರೋದನ್ನ ತೀರಾ ಒಂದು ಕೀಳ್ಮಟ್ಟಾಗಿ ಮಾತಾಡಿದ್ದು, ನಿಂದಿಸಿದ್ರೆ ಅದನ್ನ ನೋಡಿ ನಟರಾದಂತಹ ರಮೇಶ್ ಅರವಿಂದ್ ಆಗಿರ್ಬೋದು, ಮತ್ತೆ ಆಂಕರ್ ಅನುಶ್ರೀ, ಮತ್ತೆ ನಟಿ ಪ್ರೇಮ ಇವರೆಲ್ಲ ಚಪ್ಪಾಳೆ ಹೊಡೆದು ಆ ಹುಡುಗಿನ ಹುರಿದುಂಬಿಸಿದ್ದಾರೆ.
ಸ್ಪರ್ಧಿ ಇಷ್ಟು ಕೆಟ್ಟದಾಗಿ ಮೆಕ್ಯಾನಿಕ್ ವರ್ಗದ ಬಗ್ಗೆ ಮಾತನಾಡುತ್ತಿದ್ದರೂ ಜಡ್ಜ್ಗಳಾದ ರಮೇಶ್ ಅರವಿಂದ್, ನಟಿ ಪ್ರೇಮ, ಆಂಕರ್ ಅನುಶ್ರೀ ಮತ್ತು ಅತಿಥಿಗಳಾಗಿ ಪಾಲ್ಗೊಂಡಿದ್ದ ನಟ ನಟಿಯರು ಹೀಗೆ ಮಾತನಾಡುವುದು ತಪ್ಪು ಎಂದು ಹೇಳುವುದರ ಬದಲಾಗಿ ಈಕೆಯ ಮಾತುಗಳಿಗೆ ಚಪ್ಪಾಳೆ ಹೊಡೆದು ಪ್ರೋತ್ಸಾಹಿಸುತ್ತಾರೆ.
ಆ ಹುಡುಗಿ ಒಂದು ಹೇಳಿರೋ ಒಂದು ಮಾತು, ಒಂದು ಮೆಕ್ಯಾನಿಕ್ ವೃತ್ತಿ ಮಾಡ್ತಾ ಇರೋಲ್ಲ ಅಂತ ಒಂದು ಕೊಚ್ಚೆ ಒಂದು ಗ್ರೀಸ್ ತಿಂದು ಬದುಕೋ ಥರ ಮಾತಾಡಿದ್ರು. ಇವ್ರು ಕೇಳಿರೋ ಆ ಹುಡುಗಿಗೆ ಒಂದು ಬುದ್ಧಿವಾದ ಹೇಳ್ಬೇಕು. ಒಂದು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ಆ ಒಂದು ವ್ಯಕ್ತಿಗಳು ಅವರು ಇನ್ನ ಆ ಹುಡುಗಿಗೆ ಹುರಿದುಂಬಿಸಿದ್ದಾರೆ. ಆದ್ರಿಂದ ಈ ಒಂದು ನಾವು ಮೆಕ್ಯಾನಿಕ್ ಕೆಲಸ ಮಾಡಿಕೊಂಡು ಒಂದು ಜೀವನ ಮಾಡ್ತಾ ಇರೋರೆಲ್ಲಾನು ಒಂದು ಸಮಾಜದಲ್ಲಿ ನಮ್ಗೊಂದು ಧಕ್ಕೆ, ನಮಗೆ ಒಂದು ಅಗೌರವ ಒಂದು ಇದು ಮಾಡಿರೋದಕ್ಕೆ ನಾವೆಲ್ಲ ಒಂದು ಮೆಕ್ಯಾನಿಕ್ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ಸೇರಿ ಇವತ್ತು ಎಲ್ಲ ಒಂದು ಠಾಣೆಗಳಲ್ಲಿ ಇವತ್ತು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಆ ರಿಯಾಲಿಟಿ ಶೋವನ್ನು ರದ್ದುಪಡಿಸಬೇಕು ಅವರು.
ಈ ಕಾರ್ಯಕ್ರಮ ನಡೆಸಿಕೊಡುವವರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕೆಂದು ದೂರು ನೀಡುತ್ತಿದ್ದೇವೆ. ಇದೇ ರೀತಿ ಕರ್ನಾಟಕದ ವಿವಿಧೆಡೆ ನಮ್ಮ ಸಂಘದಿಂದ ದೂರು ನೀಡಲಾಗುತ್ತಿದೆ ಎಂದು ಈ ಸಮಯದಲ್ಲಿ ಸಂಘದ ಅಫ್ಸರ್ ಪಾಷಾ ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ಗುಡಿಬಂಡೆಯ ಮೋಟಾರ್ ಮೆಕ್ಯಾನಿಕ್ಗಳ ಸಂಘದ ಅಫ್ಸರ್ ಪಾಷಾ, ನೂರುಲ್ಲಾ, ದಾದಾಪೀರ್, ಜಬೀವುಲ್ಲಾ, ಯಾರಾಬ್, ರಹಮತ್ ಹುಸೇನ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibande.